ಹಾಯ್ ಎಲ್ಲರಿಗೂ. ನೋಡಿ, ನಂತರ ನೀವು ಮೋಸ ಹೋಗಬೇಡಿ. ಫೇಸ್ಬುಕ್ಕಲ್ಲಿ 499ಗೆ 3 ಕುರ್ತಾ ಸೆಟ್ಸ್ ಅಂತ ಹಾಕಿದರು. ಸೊ ನೋಡೋಣ ಹೆಂಗಿರುತ್ತೆ, ನೋಡೋಣ ಚೆನ್ನಾಗಿರುತ್ತಾ ಏನು, ತರ್ಸೋಣ ತಡಿ ಅಂತ ಹೇಳ್ಬಿಟ್ಟು ಬುಕ್ ಮಾಡಿದೆ. ಅದು ಬುಕ್ ಮಾಡಿ ಒಂದು ಸೆಪ್ಟೆಂಬರ್ 7 ಬುಕ್ ಮಾಡಿದೆ, 13ಗೆ ಬಂತದು. ಬಂದಾಗ ನಾನೇನು ನಮ್ಮ ನಾರ್ಮಲಾಗಿರುತ್ತಲ್ಲ, ಫ್ಲಿಪ್ಕಾರ್ಟ್ ಅವ್ರ ಕಡೆಯಿಂದ ಬಂತದು ಡೆಲಿವರಿ, ನಾರ್ಮಲಾಗಿರುತ್ತಲ್ಲ ಅಂದ್ರೆ ನಾನು ತೊಗೊಂಡೆ. ತೊಗೊಂಡು ಮನೆಗೆ ಬಂದು ನೋಡ್ತೀನಿ, ನೋಡಿ ಯಾವ ಥರ ಇದೆ ಹಳೆ ಬಟ್ಟೆ, ಒರೆಸೋ ಬಟ್ಟೆನೂ ಇರಲ್ಲ ನಮ್ಮ ಮನೇಲಿ, ಆ ಥರ ಇದೆ, ಆಚೆಗೆ ಬಿಸಾಕೋ ಥರ ಬಟ್ಟೆ. ಯಾರು ಮೋಸ ಹೋಗಬೇಡಿ. ನೋಡಿ, ನ್ಯಾಯವಾಗಿ ಬಿಸ್ನೆಸ್ ಮಾಡೋಕ್ಕೂ ಬಿಡಲ್ಲ ಜನ ಈ ಥರ ಇದು ಮಾಡಿ. ನಾನು ಅಂದ್ಕೊಂಡೆ ಆ ಗುಜರಾತ್ ಸೈಡಿಂದ ಎಲ್ಲ ಸಿಗುತ್ತಲ್ಲ ಕಮ್ಮಿಗೆ, ಆ ಥರ ಏನಾದರೂ ಕುರ್ತಾ ಸೆಟ್ಸ್ ಏನಾದರೂ ಬರ್ಬೋದು ಅಂತ ಅಂದ್ಬಿಟ್ಟು ನಾನು ಬುಕ್ ಮಾಡಿದ್ದೆ. ನೋಡಿದ್ರೆ ಈ ಥರ ಮಾಡಿದ್ದಾರೆ, ತುಂಬ ಮೋಸ. ಫೇಸ್ಬುಕ್ಕು ಪೇಜಲ್ಲಿ ನೋಡಿ ನಾನು ಬುಕ್ ಮಾಡಿದ್ದಿದ್ದು. ಏನಾದರೂ ಮಾಡೋದಿದ್ರೆ, ಬುಕ್ ಮಾಡೋದಿದ್ರೆ ಸ್ವಲ್ಪ ಯೋಚನೆ ಮಾಡಿ ಮಾಡ್ಕೊಳ್ಳಿ ಇನ್ನು ನೆಕ್ಸ್ಟ್ ಎಲ್ಲ. ನೋಡಿ ಯಾವ ಥರ ಆಯಿತು. ಮತ್ತು ರಿಟರ್ನ್ಗೆ ಹಾಕೋಣ ಅಂದರೆ ಆ ಪೇಜೇ ಸಿಗ್ತಾಯಿಲ್ಲ ನನಗೆ, ಆ ಥರ ಪ್ರಾಬ್ಲಮ್ ಆಯಿತು. ನೋಡಿ, ನೀವು ಯೋಚನೆ ಮಾಡಿ ಮಾಡೋ ಥರ ಮಾಡಿದ್ದಾರೆ. ನೋಡಿ, ಈ ಥರ ಕಳಿಸಿದ್ದಾರೆ, ಎಲ್ಲ ಈ ಥರ ಹಾಕಿ ಕಳಿಸಿದ್ದಾರೆ. ಆಚೆಯಿಂದ ನೋಡೋಕೆ ಏನೋ ಇರ್ಬೋದು, ಏನೋ ಸೆಟ್ಸ್ ಯಾವುದೋ ಬಂದಿದೆ ಕುರ್ತಾ ಸೆಟ್ಸು ಅಂತ ನಾವು ಅಂದ್ಕೊಂಡ್ರೆ, ನೋಡಿದ್ರೆ ಒಳಗಡೆ ಈ ಥರ ಹಳೆ ಬಟ್ಟೆ ಹಾಕ್ಬಿಟ್ಟು ಅದು ಏನೋ ಒಂಥರ ಘಾಟ್ ಘಾಟ್ ಸ್ಮೆಲ್ಲಿದೆ ಅದು ಬಟ್ಟೆ, ಅದೇನು ಅಂತ ಗೊತ್ತಿಲ್ಲ, ಆ ಥರ ಹಾಕಿ ಕಳಿಸಿದ್ದಾರೆ. ಕಸಿಗೆ ಹಾಕಬೇಕು, ನಾಳೆ ಕಸಿನ ಗಾಡಿ ಬರುತ್ತೆ, ನಾಳೆ ಕಸಿನ ಗಾಡಿಗೆ ಹಾಕ್ಬೇಕು, ಆ ಥರ ಇದೆ ಬಟ್ಟೆ ಇದು. ನೋಡಿ ಎಷ್ಟು ಮೋಸ ಮಾಡ್ತಾರೆ ಅಂದರೆ ಜನ, ನ್ಯಾಯವಾಗಿ ದುಡಿಯೋರ್ಗು ಇಂಥ ಜನದಿಂದ ಕೆಟ್ಟ ಹೆಸರು. ಇವಾಗ ಅವರು ಬಿಸ್ನೆಸ್ ಮಾಡೋದು ಆಗಿಲ್ಲ, ಆ ಥರ ಆಗೋಯ್ತು. ನಾನು ಒಂದು ಸಲ ನಾನು ಯಾವ ಸಲನೂ ಯಾವಾಗಲೂ ಈ ಥರ ಮಾಡ್ಕೋತಾ ಇರಲಿಲ್ಲ, ನಾನು ಬುಕ್ ಮಾಡ್ತಾ ಇರಲಿಲ್ಲ ಆನ್ಲೈನಲ್ಲಿ, ಫ್ಲಿಪ್ಕಾರ್ಟಲ್ಲಿ ಅಮೆಜಾನ್ನಲ್ಲಿ ಬಿಟ್ಟರೆ. ನೋಡಿದ್ರೆ ಇದು ಈ ಥರ ಬಂದಿದೆ. ನಾನು ಅಮೆಜಾನ್ನಲ್ಲಿ ಫ್ಲಿಪ್ಕಾರ್ಟಲ್ಲಿ ಆಜಿಯೋ ಆ ಥರ ಅಷ್ಟೇ ನಾನು ಬುಕ್ ಮಾಡ್ತಾಯಿದ್ದಿದ್ದು. ನೋಡೋಣ ಈ ಸಲ ಟ್ರೈ ಮಾಡೋಣ, ಯಾವಾಗಲೂ ನಾನು ಬುಕ್ ಮಾಡ್ತಿರ್ಲಿಲ್ಲ, ಅನ್ಕೋತಾ ಇದ್ದೆ, ಓ ಇದೇನು ಬರುತ್ತಾ ಇಲ್ವೋ ಫೇಸ್ಬುಕ್ ಪೇಜಲ್ಲಿ ನೋಡಿ ಮಾಡಿದ್ರೆ ಅಂತ ಅಂದ್ಕೊಂಡು ಎಷ್ಟೊಂದು ಸಲ ಕಾರ್ಟ್ಗೆ ಹಾಕಿ ಹಾಕಿ ವಾಪಸ್ ಇದು ಮಾಡ್ತಾಯಿದ್ದೆ. ನೋಡಿದ್ರೆ ಈ ಥರ ಆಗಿದೆ ನೋಡಿ.
ಹೋಗ್ ಕಡೆಗೆ ಥು.
ಈ ಸಲ ನಾನು ಮೋಸ ಹೋದೆ, ಯಾವಾಗಲೂ ಈ ಥರ ಆಗಿರಲಿಲ್ಲ. ಅವ್ರು ಡೆಲಿವರಿ ಮಾಡುವಾಗ ಪಾಪ ಹೇಳಿದ್ರು ಅವರು, ನಾವು ಫ್ಲಿಪ್ಕಾರ್ಟ್ ಆಗಿದ್ದರೆ ನಾವೇ ರಿಟರ್ನ್ ತೊಗೊತೀವಿ, ಇದು ನೀವು ಅವಾಗೆ ಇದು ಕಸ್ಟಮರ್ ಕೇರ್ಗೆ ಕಾಲ್ ಮಾಡಿಕೊಂಡು ರಿಟರ್ನ್ ಹಾಕಬೇಕಾಗುತ್ತೆ, ನಾವು ರಿಟರ್ನ್ ತೊಗೊಂಡೋಗಲ್ಲ ಇದನ್ನು ಅಂತ ಹೇಳಿದ್ರು. ಅವ್ರು ಅಟ್ಲೀಸ್ಟು ಈ ಥರ ಇರುತ್ತೆ ಅಂತನಾದರೂ ಹೇಳಿದಿದ್ರೆ ನಾನು ಅಲ್ಲೇ ಡ್ರಾಪ್ ಮಾಡ್ತಾಯಿದ್ದೆ, ಬೇಡ ಅಂತ.
ಸುಮ್ಮನೆ ಇರ್ದಿತ್ತಿತ್ತಾ?
ನನಗೆ ಗೊತ್ತಿಲ್ಲ ಈ ಥರ ಮಾಡ್ತಾರೆ ಅಂತ. ನೋಡಿ ಯಾವ ಥರ ಮೋಸ ಆಯಿತು. ಫಸ್ಟ್ ಟೈಮ್ ಅಂದ್ಕೊಳ್ಳಿ ನಾನು ಈ ಥರ ಮೋಸ ಹೋಗಿರೋದು, ಆನ್ಲೈನಿಂದನೇ ಆಗಲಿ ಅಥವಾ ಆಚೆ ಎಲ್ಲೋದ್ರೂ ನಾವು ಒಂದು ಬಟ್ಟೆ ತೊಗೋಬೇಕು ಅಂದರೆ ಒಂದು 4 ಸಲ ಯೋಚನೆ ಮಾಡ್ತೀವಿ. ಏನೋ ಆನ್ಲೈನ್ ನೋಡೋಣ, ಎಲ್ಲ ಈ ಗುಜರಾತಿಂದ ಎಲ್ಲ 120 ರೂಪಾಯಿ 100 ರೂಪಾಯಿಗೆಲ್ಲ ಟಾಪ್ಸ್ ಎಲ್ಲ ಸಿಗುತ್ತೆ, ಚೆನ್ನಾಗಿರುತ್ತೆ ಹಂಗೆಲ್ಲ ಅಂತಾರಲ್ಲ ಅಂದ್ಬಿಟ್ಟು ಆ ಥರ ಎಲ್ಲ ಕಳಿಸ್ಕೊಡ್ಬೋದು ಅಂದ್ಬಿಟ್ಟು ನಾನು ಬುಕ್ ಮಾಡಿದೆ. ನೋಡಿದ್ರೆ ಈ ಥರ ಆಗಿದೆ ಇದು. ತುಂಬ ಮೋಸ ಇದೆ. ಕೆಲವೊಂದು ಪೇಜಸ್ನ ನಂಬಾರ್ದು, ನೋಡ್ಕೊಂಡು ಯಾವುದಕ್ಕೂ ನೋಡಿಕೊಂಡು ಬುಕ್ ಮಾಡ್ಕೋಬೇಕು. ಅದು ಏನೋ ಒಂಥರ ಕೆಟ್ಟ ಘಾಟ್ ಬರ್ತಾಯಿದೆ ಅದ್ರ ಬಟ್ಟೆಯಿಂದ.
ಏನು ಅಂತ ಗೊತ್ತಿಲ್ಲ.
23, 24.
ನೋಡಿ, ಈ ಥರ ಮೋಸ ಹೋಗಿದ್ದೀನಿ ನಾನು. ಅದಕ್ಕೋಸ್ಕರ ಎಲ್ಲರಿಗೂ ವೀಡಿಯೋ ಶೇರ್ ಮಾಡ್ತಾಯಿದ್ದೀನಿ.